Welcome to my channel.
ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ. ಏನೋ ಸ್ವಲ್ಪ ತಿಂತಾರಷ್ಟೇ, ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಮೂರೋ ನಾಲ್ಕೋ ಬಾಳೆಹಣ್ಣು, ಸ್ವಲ್ಪ ಚಕ್ಕುಲಿ ಕೋಡುಬಳೆ, ಘಂಟೆಗೆ ಎರಡೇ ಸೀಬೆ ಹಣ್ಣು, ಆಗಾಗ ಒಂದೊಂದು ಕಿತ್ತಳೆ, ಮಧ್ಯಾಹ್ನಕ್ಕೆಲ್ಲ ರವೆ ಉಂಡೆ, ಹುರುಳಿ ಕಾಳಿನ ಹುಸುಳಿ, ಎಲ್ಲೋ ಸ್ವಲ್ಪ ಬಿಸಿ ಸಂಡಿಗೆ, ಐದೋ ಆರೋ ಇಡ್ಲಿ, ರಾತ್ರಿ ಪಾಪ ಉಪ್ಪಿಟ್ಟೆ ಗತಿ. ಒಂದು ಲೋಟ ತುಂಬ ಹಾಲು, ಪಕ್ಕದ ಮನೆಯ ರಾಮೇಗೌಡರ ಸೀಮೆ ಹಸುವಿನ ಹಾಲು. ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ. ಏನೋ ಸ್ವಲ್ಪ ತಿಂತಾರಷ್ಟೇ, ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಮೂರೋ ನಾಲ್ಕೋ ಬಾಳೆಹಣ್ಣು, ಸ್ವಲ್ಪ ಚಕ್ಕುಲಿ ಕೋಡುಬಳೆ, ಘಂಟೆಗೆ ಎರಡೇ ಸೀಬೆ ಹಣ್ಣು, ಆಗಾಗ ಒಂದೊಂದು ಕಿತ್ತಳೆ, ಮಧ್ಯಾಹ್ನಕ್ಕೆಲ್ಲ ರವೆ ಉಂಡೆ, ಹುರುಳಿ ಕಾಳಿನ ಹುಸುಳಿ, ಎಲ್ಲೋ ಸ್ವಲ್ಪ ಬಿಸಿ ಸಂಡಿಗೆ, ಐದೋ ಆರೋ ಇಡ್ಲಿ, ರಾತ್ರಿ ಪಾಪ ಉಪ್ಪಿಟ್ಟೆ ಗತಿ. ಒಂದು ಲೋಟ ತುಂಬ ಹಾಲು, ಪಕ್ಕದ ಮನೆಯ ರಾಮೇಗೌಡರ ಸೀಮೆ ಹಸುವಿನ ಹಾಲು.
Thank you for watching. Don't forget to share and subscribe.